ಅನಿಸ್ಕೊಂಡಿರ್ತಕ್ಕಂಥ ಬರೀ ಜೈನ ಧರ್ಮದ ಬೋಧನೆಯನ್ನು ಮಾಡ್ದೇನೆ ವಿಶ್ವಕ್ಕೆ ಮಾನವ ಧರ್ಮವನ್ನ ತಿಳಿಸ್ಕೊಟ್ಟು ರಾಷ್ಟ್ರಕ್ಕೆ ಹಿತವಾಗಿರ್ತಕ್ಕಂಥ ಬೋಧನೆಯನ್ನು ಮಾಡಿ ರಾಷ್ಟ್ರ ಸಂತ ಎನಿಸಿಕೊಂಡಿರ್ತಕ್ಕಂಥ ಜೈನ ಧರ್ಮಕ್ಕೆ ಯಾವಾಗ ಯಾವಾಗ ಅಡಚಣೆಗಳು ಆತಂಕಗಳು ಬರ್ತದೆ, ಆ ಅಡಚಣೆ ಆತಂಕಗಳನ್ನ ನಿವಾರಣೆ ಮಾಡಿ ಎಲ್ಲರಿಗೂ ಕೂಡ ಸನ್ಮಾರ್ಗವನ್ನು ತಿಳಿಸಿರ್ತಕ್ಕಂಥ, ವಿಘ್ನಗಳನ್ನ ನಾಶ ಮಾಡಿರ್ತಕ್ಕಂಥ, ದೆಹಲಿಯಲ್ಲಿ ಕುಳಿತುಕೊಂಡು ಇಡೀ ಭಾರತ ಧರ್ಮದ ಭಾರತ ದೇಶದ ಯಾವುದೇ ಭಾಗದಲ್ಲಿ ಯಾವುದೇ ಸಮಸ್ಯೆಗಳು ಉದ್ಭವಿಸಿದ್ರು ಕೂಡ ಅಲ್ಲಿಂದ ತಮ್ಮ ಮಾರ್ಗದರ್ಶನ ಆಶೀರ್ವಚನ ಆಶೀರ್ವಾದವನ್ನು ಮಾಡಿ ಆ ಒಂದು ಸಮಸ್ಯೆಯನ್ನ ಕ್ಷಣಾರ್ಧದಲ್ಲಿ ಪರಿಹಾರ ಮಾಡಿ ಮಾಡ್ತಕ್ಕಂಥ ಆಚಾರ್ಯರು, ಒಬ್ಬ ಸಂತರು, ಅವರು ಶೆಡ್ಬಾಳ್ದವರು ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಹೆಮ್ಮೆ ಅನ್ನಿಸ್ತದೆ. ಈ ಒಂದು ನಾವು ಯಾವಾಗ ಈ ಕಡೆ ಭಾಗಕ್ಕೆ ಬರ್ತೀವಿ ಅವಾಗ ಆಶ್ರಮಕ್ಕೆ ಹೋಗಿರ್ತೀವಿ, ಈ ಕಡೆ ಬರ್ತೀವಿ, ಈ ಮಣ್ಣಿಗೆ ನಮಸ್ಕಾರ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ಮಣ್ಣು ಅನೇಕ ಭಾರತ ದೇಶದಲ್ಲಿ ಧರ್ಮ ಸುಧಾರಕರನ್ನ, ರಾಷ್ಟ್ರ ಹಿತಚಿಂತಕರನ್ನ ಕೊಟ್ಟಿರ್ತಕ್ಕಂಥ ಮಣ್ಣು, ತುಂಬಾ ಪವಿತ್ರವಾಗಿರ್ತಕ್ಕಂಥ ಮಣ್ಣು. ಅದಕ್ಕೆ ಶೆಡ್ಬಾಳ ಅಂತ ಹೇಳಿದ್ರೆ ಭಾರತ ದೇಶದಲ್ಲಿ ಎಷ್ಟು ಸಾಧು ಸಂತರಿದ್ದಾರೆ, ಈ ಊರ ಹೆಸರು ಹೇಳಿದ್ರೆ ಸಾಕು ಅವ್ರು ನಮಸ್ಕಾರ ಮಾಡ್ತಾರೆ. ಅಷ್ಟು ಶಕ್ತಿ ಈ ಊರಿಗೆ. ಈ ಊರಿನಲ್ಲಿ ಹುಟ್ಟಿ ರಾಷ್ಟ್ರವನ್ನ ಮುನ್ನಡೆಸಿರ್ತಕ್ಕಂಥ ಒಂದು ಮಹಾನ್ ಶಕ್ತಿ ಚೇತನಗಳು ಈ ಊರಿಂದ ಅನೇಕ ಚೇತನಗಳು ಈ ಊರಲ್ಲಿ ಹುಟ್ಟಿದೆ. ಅದಕ್ಕೆ ಈ ಭೂಮಿಯ ಹೆಸರು, ಈ ಊರಿನ ಹೆಸರು ಹೇಳಿದ್ರೆ ಅನೇಕ ಆಚಾರ್ಯರು, ಅನೇಕ ಮುನಿ ಮಹಾರಾಜರು, ಅನೇಕ ಮಾತಾಜಿಯರು, ಆರಿಕೆಯರು ಕೈ ಮೇಲೆತ್ತಿ ನಮಸ್ಕಾರ ಮಾಡ್ತಾರೆ. ಅಂತ ಒಂದು ವಿಶೇಷ ಗೌರವ ನಮ್ಮ ಭಾರತದಲ್ಲಿ ಯಾವ್ದಾದ್ರೂ ಊರಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಶೇಡ್ಬಾಳ ಗ್ರಾಮಕ್ಕೆ ಸಿಕ್ಕಿದೆ. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅದಕ್ಕೆ ಹೆಮ್ಮೆಯನ್ನು ಪಡಬೇಕು. ನಾವು ಕೂಡ ಹೆಮ್ಮೆ ಪಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ಊರು ನಮ್ಮೂರು ಅಂತ ಹೇಳಿ ನಾವು ಕೂಡ ಹೆಮ್ಮೆ ಪಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಈ ಊರು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ, ಕನ್ನಡ ಮಣ್ಣಿನಲ್ಲಿದೆ ಅನ್ನೋದು ನಮಗೆ ಗೌರವವನ್ನು ತಂದು ಕೊಟ್ಟಿದೆ ಅಂತ ಹೇಳಿ. ಅಷ್ಟು ಶಕ್ತಿ ಈ ಊರಿನಲ್ಲಿ. ನಾವು ಈ ಊರಿನ ಮಹಿಳೆಯರಿಗೆ ವಂದಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಅಂತ ರಾಷ್ಟ್ರ ಚೇತನರನ್ನ ಈ ಭೂಮಿಗೆ ಕೊಟ್ಟಿರ್ತಕ್ಕಂಥವ್ರು ನೀವು. ಅದಕ್ಕೆ ನಿಮಗೂ ಕೂಡ ನಾವು ವಂದಿಸ್ತೀವಿ. ಅಂತ ಒಂದು ಶಕ್ತಿಯನ್ನ ಕೊಟ್ಟಿದ್ದೀರಿ ಅಂತಕ್ಕಂಥ ಭಾವ, ಅಂತ ಒಂದು ವಿಶ್ವ ಚೇತನವನ್ನ ಕೊಟ್ಟಿದ್ದೀರಿ ಅಂತ. ಆಚಾರ್ಯರು ರಾಷ್ಟ್ರ ಸಂತ ಅಂತೇಳಿ ಉಪಾಧಿಯನ್ನು ತೆಗೆದುಕೊಂಡ್ರು. ಎಲ್ಲಿಯೇ ಸುರೇಂದ್ರ, ಎಲ್ಲಿಯೇ ವಿದ್ಯಾನಂದಿ ಮಹಾರಾಜರು, ಎಲ್ಲಿಯೇ ರಾಷ್ಟ್ರ ಸಂತ, ಎಲ್ಲಿಂದ ಎಲ್ಲಿಗೆ ಸಂಬಂಧ ನೋಡ್ಕೊಂಡು ಅಂತ ಒಂದು ವಿಶೇಷ ಒಂದು ಚೇತನ.
ಯಾರಿಗೂ ಕೂಡ ರಾಷ್ಟ್ರ ಸಂತ ಅಂತ ಹೇಳಿ ಉಪಾಧಿಯನ್ನು ಕೊಡ್ಲಿಕ್ಕೆ ಎಲ್ಲರೂ ಯೋಚನೆ ಮಾಡ್ತಾರೆ. ಇವ್ರ ಹೆಸರು ಬಂದಾಗ ಪಟ್ ಅಂತ ಸಿಗ್ತದೆ. ಯಾಕೆ ಅಂತ ಹೇಳಿದ್ರೆ ರಾಷ್ಟ್ರದ ಎಲ್ಲಾ ಒಂದು ಅವರು ಈ ವಿಚಾರವನ್ನ ಮಾಡಿಲ್ಲ, ಈ ಒಂದು ವಿಷಯವನ್ನ ಮುಟ್ಟಿಲ್ಲ ಅಂತಿಲ್ಲ. ನಿಮ್ಗೆಲ್ಲರೂ ಗೊತ್ತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ವಿದ್ಯಾನಂದ ಮಹಾರಾಜರು ಈ ವಿಷಯದಲ್ಲಿ ಅವ್ರಿಗೆ ಪರಿಣಿತಿ ಇಲ್ಲ ಅಂತಿಲ್ಲ, ಎಲ್ಲದರಲ್ಲೂ ಅವರು ಪರಿಣಿತಿಗಳು. ಅವ್ರಿಗೇನಾದ್ರೂ ಡಾಕ್ಟರೇಟ್ ಕೊಡ್ಬೋದು ಅಂತ ಹೇಳಿದ್ರೆ ನೂರ ಎಂಟು ಡಾಕ್ಟರೇಟ್ ಕೊಡ್ಬೋದಿತ್ತು, ಅಷ್ಟು ವಿಷಯಗಳಲ್ಲಿ ಅವರು ಪಾಂಡಿತ್ಯವನ್ನು ಸಾಧಿಸಿದ್ರು. ಅಂತ ಒಂದು ಮಹಾನ್ ಚೇತನ, ಅಂತ ಒಂದು ಜ್ಞಾನಿಗಳು. ನಾವು ಕಾರ್ಕಳ ಆಶ್ರಮದಲ್ಲಿ ಓದ್ತಾ ಇದ್ವಿ. ಕಾರ್ಕಳ ಆಶ್ರಮದಲ್ಲಿ ಓದ್ತಿರುವಾಗ ಶ್ರವಣಬೆಳಗೊಳ ಮಹಾಮಸ್ತಕ ಅಭಿಷೇಕ ನಡೀತಾ ಇತ್ತು. ಅವಾಗ ಅಲ್ಲಿಂದ ಅನೇಕ ಜನ ಬರ್ತಿದ್ರು ಕಾರ್ಕಳ ಆಶ್ರಮಕ್ಕೆ. ಬರುವಾಗ ಎಲ್ಲರ ಕೈಲೂ ಒಂದು ನೀಲಿ ಕಲರಿನ ಪುಸ್ತಕ ಇರ್ತಿತ್ತು. ಏನ್ ಇಷ್ಟು ಜನ ಈ ಪುಸ್ತಕ ಹಿಡ್ಕೊಂಡು ಹೋಗ್ತಿದಾರ ಅಂತೇಳಿ ನಾವು ಯೋಚನೆ ಮಾಡ್ತಿದ್ವಿ. ಅವಾಗ ಹೈಸ್ಕೂಲ್ ಓದ್ತಾ ಇದ್ವಿ, ಇಷ್ಟು ಜನ ಹಿಡ್ಕೊಂಡು ಹೋಗ್ತಿದಾರಲ್ಲ ಅಂತೇಳಿ. ಆಮೇಲೆ ಒಬ್ರ ಹತ್ರ ಎರಡು ಪುಸ್ತಕ ಇದ್ವು. ಅವ್ರ ಹತ್ರ ಹೋದ್ವಿ ನಾವು. ಹೋಗಿ ನಿಮ್ಮ ಹತ್ರ ಇವ್ ಎರಡು ಪುಸ್ತಕ ಅದಾವು, ಎಲ್ಲಾರ ಹತ್ರನು ಇಂಥ ಪುಸ್ತಕ ಬಾಳ ಅದಾವು, ಬಹಳ ಜನ ನೋಡಿನಿ, ಎಲ್ಲಾರು ಹಿಡ್ಕೊಂಡು ಹೊಂಟಾರ, ನಿಮ್ಮ ಹತ್ರ ಇವ್ ಎರಡು ಅದ, ನಂಗೊಂದು ಕೊಡ್ತೀರೇನೋ ಅಂತ ಕೇಳಿದೆ. ಹ್ಞೂ ಅಂತ ಹೇಳಿದ್ರು. ಏನ್ ಮಾಡ್ತೀಪ ಇದನ್ ತಗೊಂಡು ಅಂತ ಕೇಳಿದ್ರು. ಓದ್ತೇನ್ರಿ, ನನಗೆ ಓದೋದಂದ್ರೆ ಬಾಳ ಹಿಡಿಸ್ತದ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ಕೊಟ್ರು. ಆ ಪುಸ್ತಕ ವಿದ್ಯಾನಂದ ವಾಣಿ ಅಂತ ಹೇಳಿ. ಆ ವಿದ್ಯಾನಂದ ವಾಣಿ ಇವತ್ತಿಗೂ ನಮ್ಮ ರೂಮ್ನಾಗ ನಾವು ಇಟ್ಕೊಂಡಿದ್ವಿ. ಅವಾಗ ಕೊಟ್ಟಿದ್ದ, ಅವ ಯಾರೋ ಒಬ್ಬ ಪುಣ್ಯಾತ್ಮ ಕೊಟ್ಟಿದ್ದ, ಇವತ್ತಿಗೂ ಅದನ್ನ ನೋಡ್ತಾ ಇರ್ತೇವೆ. ಅಷ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಆಚಾರ್ಯ ವಿದ್ಯಾನಂದ ಮಹಾರಾಜರ ಆ ಒಂದು ಅಮೃತ ಪ್ರವಚನದ ಧಾರೆಗಳು, ಒಂದೊಂದು ವಿಷಯದಲ್ಲಿ ಅವರ ಪಾಂಡಿತ್ಯ ಎಷ್ಟಿತ್ತು ಅಂತ ಹೇಳಿದ್ರೆ, ಒಂದು ವಿಷಯ ಒಂದು ಪುಸ್ತಕ ಆದ್ರೂ ಸಾಕಾಗ್ತಿದ್ದಿಲ್ಲ ಅವ್ರಿಗೆ. ಯಾವ್ದಾದ್ರು ಈ ದಶಲಕ್ಷಣ ಧರ್ಮಗಳು, ಷೋಡಶಕಾರಣೆ ಭಾವನೆ ಧರ್ಮಗಳು, ಇಲ್ಲ ಬೇರೆ ಯಾವ್ದಾದ್ರು ವಿಷಯ, ಯಾವ್ದಾದ್ರು ಒಂದು ವಿಷಯ ಕೊಟ್ಟರು ಕೂಡ ಒಂದು ಪುಸ್ತಕದಲ್ಲಿ ಆ ವಿಷಯವನ್ನು ಸಂಪೂರ್ಣವಾಗಿ ನಾನು ಇದರಲ್ಲಿ ಅಡಗಿಸ್ತೇನೆ ಅಂತ ಹೇಳಿದ್ರೆ ಅಷ್ಟು ಅಡಗಿಸ್ಲಿಕ್ಕೆ ಸಾಧ್ಯವಾಗ್ತಕ್ಕಂಥ ಜ್ಞಾನದ ಧಾರೆ ಅವ್ರ ಹತ್ರ ಇತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಒಂದು ವಿಶೇಷ ಜ್ಞಾನವನ್ನ ಅವರು ಪ್ರಾಪ್ತಿ ಮಾಡ್ಕೊಂಡಿದ್ರು. ನಾವು ಯಾವಾಗ ದೆಹಲಿಗೆ ಹೋಗ್ತಿದ್ವಿ, ಮುಂದೆ ಮುಂದೆ ಭಾರತಿಗೆ ಹೋದಾಗ ಯಾವ್ದಾರ ಒಂದು ಪುಸ್ತಕ ಅವ್ರ ಕೈಯಾಗಿರ್ತಿತ್ತು, ಏನಾರ ಒಂದು ಓದ್ತಾನೆ ಇರ್ತಿದ್ರು, ಏನಾದ್ರೂ ಒಂದು ಓದ್ತಾನೆ ಇರ್ತಿದ್ರು. ಅವ್ರ ಪುಸ್ತಕ ಇಲ್ದನ ನಾನು ನೋಡಿದ್ದು ಬಹಳ ಕಮ್ಮಿ. ಅವ್ರ ಕೈಯಲ್ಲಿ ಯಾವಾಗ್ಲೂ ಪುಸ್ತಕ ಇರ್ತಿತ್ತು. ಆಮೇಲೆ ಈ ಕಡೆ ಒಂದು ಮಣಿದ ಜಪ್ಸಾರ ಇರ್ತಿತ್ತು. ಇವೆರಡು ಅವ್ರ ಕೈಯಾಗ ಯಾವಾಗ್ಲೂ ಇರ್ತಿದ್ವು. ಆಮೇಲೆ ಒಂದ್ಸರಿ ನಾವು ಹೋದಾಗ ಕೊನೆ ಕೊನೆಗೆ ಅಂತಿಮ ಸಮಯದಲ್ಲಿ ನಮಗೆ ತುಂಬಾ ಖೇದ ಅನ್ನಿಸ್ತು. ನಾವು ಸೊಂದಾದಾಗಿದ್ವಿ, ಸೊಂದ ಎರಡ್ ಸಾವಿರದ ಹತ್ತೊಂಬತ್ತರ ಸೊಂದಾದಾಗಿದ್ವಿ. ಸೊಂದಾದಾಗಿದ್ದಾಗ ಎಲ್ಲಾ ಕಡೆ ಒಂದು ವಾರದ ಮೊದಲ, ಸಮಾಧಿಗಿಂತ ಒಂದು ವಾರದ ಮೊದಲ ಒಂದು ಮೆಸೇಜ್ ಎಲ್ಲಾ ಕಡೆ ಬಂತು, ಮಹಾರಾಜರ ಸಮಾಧಿ ಆಗ್ಯದ, ಸಮಾಧಿ ಆಗ್ಯದ ಅಂತ ಹೇಳಿ. ಅದು ಫೇಕ್ ಮೆಸೇಜ್ ಎಲ್ಲರಿಗೆ ಬಂತು. ನಮಗ ಬಹಳ ಕಳವಳ ಆಗ್ತಿ, ಏನ್ ಹಿಂಗ್ ಹಿಂಗ ಆಗಾಗತ್ತದಲ್ಲ ಅಂತೇಳಿ ನಮ್ಮ ಮನಸ್ಸು ತಡಿಲಿಲ್ಲ.
ತಡಿಲಿಲ್ಲ. ತಕ್ಷಣ ಇಲ್ಲ ನಾನು ಅವ್ರಿಗೆ ಹೋಗಬೇಕು, ಏನೇ ಇದ್ರು ನಾಳೆ ಅವ್ರ ದರ್ಶನ ಆಗಬೇಕು ಅಂತೇಳಿ ಅವಾಗನ ವಿಮಾನ ಹತ್ತಿ ಎಲ್ಲಿಗೆ ದೆಹಲಿಗೆ ಹೋಗೇ ಬಿಟ್ಟಿ ನಾವು. ಹೋಗಿ ಯಾರಿಗೂ ಹೇಳಲಿಲ್ಲ, ತಕ್ಷಣ ನೇರವಾಗಿ ಅವ್ರ ಹತ್ರ ಹೋಗಿ ಅವ್ರ ಆರೋಗ್ಯ ವಿಚಾರಿಸಿದ್ವಿ. ಅವಾಗ ಮಕ್ಕೊಂಡಿದ್ರು, ಬಹಳ ಅವ್ರಿಗೆ ಸಲೇಖನ ಸಮಯದಾಗಿದ್ರು, ಮಕ್ಕೊಂಡಿದ್ರು, ಜಪ ಮಾಡಕತ್ತಿದ್ರು. ಅವಾಗ ಈಗ ನಾ ಸೊಂದಾ ಸ್ವಾಮೀಜಿಯವ್ರು ಬಂದವ್ರಿ ಅಂತ ಹೇಳಿದ್ವಿ. ನಮ್ ತಲೆ ಮೇಲೆ ಕೈ ಇಟ್ರು. ಕೈ ಇಟ್ಟು ಆಮೇಲೆ ಅವ್ರು ಜಪ ಮಾಡಕತ್ತಿದ್ರು. ಒಂದ್ ಜಪ್ಸರ್ ಮಣಿ ಇತ್ತು, ಆ ಮಣಿ ನನ್ನ ಕೈ ಕೊಟ್ರು, ತಗೊಳಪ್ಪ ಅಂತ ಹೇಳಿ. ಅಂತ ಒಂದು ವಾತ್ಸಲ್ಯ ಅವ್ರ ಹತ್ರ ಯಾರು ಹೋದ್ರು ಕೂಡ ವಾತ್ಸಲ್ಯ ಅಂತ ಹೇಳಿದ್ರೆ ತಾಯಿಯಷ್ಟು ವಾತ್ಸಲ್ಯ, ಎಷ್ಟು ವಾತ್ಸಲ್ಯ. ಒಂದು ಹಸು ತನ್ನ ಕರುವನ್ನ ಯಾವ ರೀತಿ ವಾತ್ಸಲ್ಯವಾಗಿ ಸಾಕ್ತದಲ್ಲ, ಆ ರೀತಿ ನಮ್ಮನ್ನೆಲ್ಲ ಸಾಕ್ತಿದ್ರು. ಆ ರೀತಿ ಒಂದು ವಾತ್ಸಲ್ಯದ ದಾರಿಯನ್ನ ಎರಿತಿದ್ರು. ಅವ್ರು ಹೆಂಗಿರ್ತಿದ್ರು ಅಂತ ಹೇಳಿದ್ರ ಗೋವತ್ಸ ಪ್ರೀತಿ ಸಂಬಂಧ. ಗೋವು ತನ್ನ ಮಗುವಿನ ಮೇಲೆ ಯಾವ ರೀತಿ ವಾತ್ಸಲ್ಯವನ್ನು ತೋರಿಸ್ತದ, ಆ ರೀತಿ ನಮ್ಮ ಮೇಲೆ ಎಲ್ಲರ ಮೇಲೂ ವಾತ್ಸಲ್ಯದ ಧಾರೆಯನ್ನು ಎರೆದಿದ್ರು. ಅಂತ ಒಂದು ರಾಷ್ಟ್ರ ಸಂತ ಅವ್ರದ್ದು ಜನ್ಮ ಶತಾಬ್ದಿಯನ್ನು ನಾವಿಲ್ಲಿ ಆಚರಣೆ ಮಾಡ್ತೀವಿ. ನಿಜವಾಗ್ಲೂ ತಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕು. ಅವರು ಜೀವನದಾಗ ನೂರು ವರ್ಷದ, ಇವತ್ತೇನು ನಾವು ನೂರನೇ ವರ್ಷ ಆಚರಣೆ ಮಾಡಕತ್ತೇವೆ, ಅವರು ಸಾವಿರಾರು ಲಕ್ಷಾಂತರ ವಚನಗಳನ್ನು ಹೇಳಿದ್ದಾರೆ. ಲಕ್ಷಾಂತರ ವಚನಗಳಿದಾವ ಅವರು. ಒಂದೊಂದು ಆ ವಿದ್ಯಾನಂದ ವಾಣಿ ತೆಗೆದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಒಂದೊಂದು ಆ ಒಂದು ಪ್ರವಚನ ತೆಗೆದು ಓದಿದ್ರೆ ನಿಮ್ಗೆ ಗೊತ್ತಾಗ್ತದ, ಕೇಳ್ತದ. ಅವ್ರ ಪುಸ್ತಕವನ್ನು ತೆಗೆದು ಓದಿದ್ರೆ ಗೊತ್ತಾಗ್ತದ ಆ ಭಾಷಾ ಪ್ರೌಢಿಮೆ ಎಷ್ಟಿತ್ತು ಅಂತ ಹೇಳಿ. ಅದರಲ್ಲಿ ಒಂದು ಶಬ್ದ ನೀವು ತೆಗೆದು ಓದ್ರಿ, ಅದನ್ನ ನಮ್ಮ ಜೀವನವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು, ನಮ್ಮ ಜೀವನದಲ್ಲಿ ಅದನ್ನ ನಾವು ಅಳವಡಿಸಿಕೊಂಡು ಅದರ ಪ್ರಕಾರ ನಾವು ನಡೆದಿದ್ದೆ ಆದ್ರೆ ನಾವು ಈ ಕಾರ್ಯಕ್ರಮವನ್ನ ಆಚರಣೆ ಮಾಡಿದ್ ಸಾರ್ಥಕ ಆಗ್ತದೆ. ಯಾಕಂತ ಹೇಳಿದ್ರೆ ಬಂದ್ವಿ, ದೊಡ್ಡ ಪೆಂಡಲ್ ಹಾಕಿದ್ರು, ಮಹಾರಾಜರು ಮಾತಾಡಿದ್ರು, ಸನ್ಮಾನ ಆಯ್ತು, ಇಷ್ಟಕ್ಕೆ ನಮ್ ಕೆಲಸ ಮುಗೀತು ಅನ್ನೋದಲ್ಲ. ಅವರು ನಿಮ್ಮೆಲ್ಲರ ಮನಸ್ಸಿನಾಗಿದ್ದಾರೆ, ಹೌದಿಲ್ರಿ? ಎಲ್ಲರ ಮನಸ್ಸಿನಾಗಿದ್ದಾರೆ, ಎಲ್ಲರ ಮನೆಯಾಗೂ ಇದ್ದಾರೆ, ಹೌದಿಲ್ರಿ? ಇಲ್ಲೇ ಮುಂದ್ಗಡೆ ದೊಡ್ಡ ಮೂರ್ತಿಯಾಗೂ ಇದ್ದಾರೆ, ಎಲ್ಲ ಇಲ್ಲೇ ಮೂರ್ತಿಯಾಗೂ ಇದ್ದಾರೆ. ಪುಸ್ತಕದಾಗ ಮೇಲ್ಗಡೆ ಹೋಗಿ ನೋಡಿದ್ವಿ, ಅವ್ರ ಜೀವನದಿಂದ ಹಿಡಿದ ಸಮಾಧಿ ತನಕ ಪೂರ್ತಿ ಫೋಟೋ ಹಾಕಿದ್ದಾರೆ. ಈ ರೀತಿ ಎಲ್ಲಾ ಕಡೆನೂ ಇದ್ದಾರೆ. ಆದ್ರ ಅವ್ರ ಜೀವಂತ ಇವತ್ತಿಗೆ ನಮ್ ಜೊತೆಗೆ ಇರಬೇಕು ಅಂತ ಹೇಳಿದ್ರೆ ಅವ್ರು ಹೇಳಿರ್ತಕ್ಕಂಥ ವಾಣಿಯನ್ನ ನಾವು ಪಾಲನೆ ಮಾಡ್ಬೇಕು. ಮಹಾರಾಜರು ನಮ್ ಜೊತೆಗಿದಾರ ಅಂತಕ್ಕಂಥ ಆಭಾಸ ನಮಗೆ ಯಾವಾಗ್ಲೂ ಆಗ್ತಿರ್ತದೆ. ಅಂತ ಒಂದು ಮಾನವ ಧರ್ಮಕ್ಕ ಒಳ್ಳೆಯ ಸಂದೇಶವನ್ನ ಕೊಟ್ಟು ಹೋಗಿದ್ದಾರೆ. ನೋಡ್ರಿ, ಈಗಷ್ಟೇ ಈ ಪುಸ್ತಕ ನೋಡ್ತಿದ್ವಿ ನಾವು, ಸಿದ್ಧಾಂತ ಚಕ್ರವರ್ತಿ ಆಚಾರ್ಯ ವಿದ್ಯಾನಂದರ ಸ್ಮೃತಿ ಗ್ರಂಥ, ಇದನ್ನ ಓದ್ತಿದ್ವಿ. ಅದ್ರಾಗ ಒಂದು ವಾಣಿ ಹೇಳಿದ್ರು ಅವ್ರು, ಒಂದು ವಾಣಿ ಅದ್ರಾಗ ತಿಳಿಸಿದ್ರು ಅವರ ಅಮೃತ ವಚನಗಳು ಅಂತ ಹೇಳಿ. ಯಾರು ದುಃಖವನ್ನ ನೋಡಿ ಕರಗಿ ನೀರಾಗ್ತಾನಲ್ಲ ಅವ ಅಜ್ಞಾನಿ ಅಂತ. ಯಾರು ದುಃಖವನ್ನು ನೋಡಿ, ಕಷ್ಟಗಳನ್ನು ನೋಡಿ ಕರಗಿ ನೀರಾಗ್ತಾನ ಅವ ಅಜ್ಞಾನಿ ಅಂತ. ಯಾರು ಯಾರ ಮುಂದ ದುಃಖ ಕರಗಿ ನೀರಾಗ್ತದಲ್ಲ ಅವ ಜ್ಞಾನಿ ಅಂತ ಹೇಳ್ತಾರೆ. ಎಷ್ಟು ಒಂದು ಒಳ್ಳೆ ವಿಚಾರ.
ದುಃಖಕ್ಕೆ ಹೆದರ್ದವ ಜ್ಞಾನಿ ಆಗ್ತಾನ, ದುಃಖಕ್ಕೆ ಹೆದರ್ದವ ಅಜ್ಞಾನಿಯಾಗೇ ಉಳಿತಾನ. ನಮ್ಮ ಜೀವನದಾಗ ನಾವೆಲ್ಲರೂ ಜ್ಞಾನಿ ಆಗಕ್ ಪ್ರಯತ್ನ ಪಡಬೇಕು. ದುಃಖಗಳು ಸುಖಗಳು ಇವು ಯಾವಾಗ್ಲೂ ಬರ್ತಾನೆ ಇರ್ತಾವ ಜೀವನದಾಗ. ಆ ದುಃಖ ಮತ್ತು ಸುಖ ಬಂದಾಗ ಹೆದರಬಾರ್ದಂತ. ಮಾನವ ಧರ್ಮದ ಸಂದೇಶವನ್ನ ಅವ್ರು ಅದನ್ನ ತಿಳಿಸ್ತಾರಂತ. ಸುಖ ದುಃಖಗಳಲ್ಲಿ ನಾವು ಸಮಾನವಾಗಿರ್ಬೇಕು. ದುಃಖ ಬಂದಾಗ ಹೆದರು ಕುತ್ಕೋಬಾರ್ದು, ಸುಖ ಬಂದಾಗ ಹಾರಾಡಬಾರ್ದು ಅಂತ ಹೇಳಿ ತಿಳಿಸ್ತಾರೆ ನೋಡ್ರಿ. ಯಾರು ಈ ಸುಖ ದುಃಖಗಳಲ್ಲಿ ಶಾಂತವಾಗಿ ಸಮಾನತೆಯನ್ನು ಕೂಡಿಕೊಂಡು ಇಟ್ಕೊಂಡಿರ್ತಾರ ಅವರು ಮಾನವ ಅಂತ ತಿಳಿಸ್ತಾರೆ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ತತ್ವವನ್ನ ಆಚಾರ್ಯ ಶ್ರೀಗಳು ತಿಳಿಸಿ ಹೋಗಿದ್ದಾರೆ. ನಾವು ಕೂಡ ಎಷ್ಟೋ ದುಃಖ, ಸಂಸಾರ ಅಂದ ಮೇಲೆ ಕಷ್ಟ ಸುಖ ಇದು ಬರ್ತಾನೆ ಇರ್ತದ. ಯಾರಿಗ್ ಕಷ್ಟ ಇಲ್ರಿ? ಎಲ್ಲರಿಗೂ ಕಷ್ಟ ಇದೆ. ಯಾರಿಗಿಲ್ರಿ? ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ. ಇವರಿಗೆ ಕಷ್ಟ ಇಲ್ಲ ಅಂತ ಹೇಳೋದಿಲ್ಲ. ಇವ್ರಿಗೆ ಇವ್ರಿಗೆ ಈ ಜೀವನದ ಕಷ್ಟ ಇವ್ರು ಅನುಭವಿಸ್ತಾ ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಎಲ್ಲರೂ ಕಷ್ಟವನ್ನು ಅನುಭವಿಸ್ತಾರಂತ. ಅದಕ್ಕೆ ಆ ಕಷ್ಟ ಬಂದಾಗ ನಾವು ಕಷ್ಟಕ್ಕೆ ಹೆದರಿ ನಾವು ನೀರಾಗಬಾರ್ದಂತ, ಆ ಕಷ್ಟವನ್ನು ಎದುರಿಸ್ಬೇಕಂತ. ಅವನ ನಿಜವಾದ ಮಾನವ, ಅವನ ಮನುಷ್ಯ ಆಗ್ತಾನಂತ. ಅದಕ್ಕೆ ಹೇಳ್ತಾರ ಯಾವಾಗ್ಲೂ ಕೂಡ ಮನಸ್ಸಾ ಭವತಿ ಮನುಷ್ಯ. ಯಾರು ಮನಸ್ಸ ಮನಸ್ಸನ್ನ ಸದೃಢವಾಗಿಟ್ಟುಕೊಂಡಿರ್ತಾರ, ಶಾಂತವಾಗಿಟ್ಟುಕೊಂಡಿರ್ತಾರ, ಅವ ಮನುಷ್ಯ ಅಂತ ಹೇಳ್ತಾರೆ. ಅದಕ್ಕೆ ನಾವ್ ಯಾವಾಗಲೂ ಮನಸ್ಸನ್ನ ಸರಿ ಸಮಾನವಾಗಿ ಇಟ್ಕೊಂಡಿರ್ಬೇಕು ಅಂತ ತಿಳಿಸ್ತಾರೆ. ಆಚಾರ್ಯ ಶ್ರೀಗಳ ಬಗ್ಗೆ ನಾವು ಯೋಚನೆ ಮಾಡಿದ್ವಿ. ಇಷ್ಟು ತಪಸ್ಸನ್ನ ಆಚರಣೆ ಮಾಡ್ತಾರ, ಇಷ್ಟು ವಿಶೇಷವಾಗಿ ಅವರು ಜ್ಞಾನವನ್ನ ಪ್ರಾಪ್ತಿ ಮಾಡ್ಕೊಂಡಿದಾರ. ಅವರು ಮನುಷ್ಯನಿಂದ ಮೋಕ್ಷಕ್ಕೆ ಹೋಗಿರ್ತಕ್ಕಂಥ ಮಹಾ ಆತ್ಮ ಅವರು. ಅವರು ಮನುಷ್ಯನಿಂದ ಮೋಕ್ಷವನ್ನ ಪ್ರಾಪ್ತಿ ಮಾಡ್ಕೊಂಡ್ರು. ಹೆಂಗ ಅಂತ ಹೇಳಿದ್ರ ಮೊದಲು ಮನುಷ್ಯರಾಗ್ತಾರಂತ. ಆತ್ಮ ಪರಮಾತ್ಮನಾಗಿದೆ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಮಹಾನ್ ಚೇತನ ಅವರು. ಹೆಂಗ ಅಂತ ಹೇಳಿದ್ರ ನಾವು ಮೊದಲು ಮನುಷ್ಯ ಆಗ್ಬೇಕ. ಮನುಷ್ಯ ಆಗಬೇಕು ಅಂತ ಹೇಳಿದ್ರ ಮಿಥ್ಯ ಆಹಾರಗಳನ್ನ ತ್ಯಾಗ ಮಾಡ್ಬೇಕಂತ, ಅಭಕ್ಷ್ಯಗಳನ್ನ ತ್ಯಾಗ ಮಾಡ್ಬೇಕಂತ. ಯಾವ ಭಕ್ಷ್ಯ ಇದಾವ ಭಕ್ಷ್ಯ ಪದಾರ್ಥ ಮಾತ್ರ ನಾವು ತೆಗೆದುಕೊಳ್ಬೇಕಂತ. ಅಭಕ್ಷ್ಯಗಳನ್ನು ಬಿಟ್ಟು ಯಾರು ಭಕ್ಷ್ಯ ತೆಗೆದುಕೊಳ್ತಾರ ಅವ ಮನುಷ್ಯ ಅಂತ. ಶಾಕಾಹಾರಿ ಯಾರು ಆಗ್ತಾನ ಅವ ಮನುಷ್ಯ ಅಂತ ತಿಳಿಸ್ತಾರೆ. ಮೊದಲು ಮನುಷ್ಯನಾಗಬೇಕು. ಆ ನಂತರ ಮನುಷ್ಯ ಆದ್ರೆ ಸಾಕಾಗೋದಿಲ್ಲ ಅಂತ, ಅದ್ರಾಗ ಉತ್ತಮ ಮನುಷ್ಯನಾಗಬೇಕಂತ. ಉತ್ತಮ ಮನುಷ್ಯ ಆಗೋದು ಯಾವಾಗ ಅಂತ ಹೇಳಿದ್ರ ಈ ಒಂದು ಮೂಢ ನಂಬಿಕೆಗಳನ್ನ ತ್ಯಾಗ ಮಾಡ್ಬೇಕು. ಮೂಢ ನಂಬಿಕೆಗಳು ಅಂತ ಹೇಳಿದ್ರೆ ಮಿಥ್ಯಾತ್ವ, ಅದನ್ನ ತ್ಯಾಗ ಮಾಡಿಕೊಂಡು ಯಾರು ಸಮ್ಯಕ್ತ್ವದ ಕಡೆಗೆ ಹೋಗ್ತಾನಲ್ಲ ಉತ್ತಮ ಶ್ರಾವಕ ಅಲ್ಲ ಅಥವಾ ಆ ಉತ್ತಮ ಮಾನವನಾಗ್ತಾನ. ಆ ನಂತರ ಅಷ್ಟಾದ್ರೆ ಸಾಕಾಗೋದಿಲ್ಲ ಅಂತ ಮನಸ್ಸಿನಾಗಿರ್ತಕ್ಕಂಥ ಅಹಂಕಾರವನ್ನು ಬಿಡ್ಬೇಕಂತ, ಮನಸ್ಸಿನಲ್ಲಿರ್ತಕ್ಕಂಥ ಸಿಟ್ಟನ್ನು ಬಿಡ್ಬೇಕಂತ, ಮನಸ್ಸಿನಲ್ಲಿರ್ತಕ್ಕಂಥ ಮಾಯಾಚಾರತೆ ಹೊರಗೊಂದು ಒಳಗೊಂದು ಮಾಡೋದನ್ನು ಬಿಡ್ಬೇಕಂತ, ಮನಸ್ಸಿನಲ್ಲಿರ್ತಕ್ಕಂಥ ನಮ್ಮ ಆಸೆಗಳನ್ನ ಬಿಡ್ಬೇಕಂತ. ಇದನ್ನ ಬಿಟ್ಟು ನಾವು ಏನ್ ಮತ್ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಸಮ್ಯಕ್ತ್ವವನ್ನು ಹಿಡ್ಕೋಬೇಕಂತ. ನನ್ನ ನನಗೇನದ ಇದರಲ್ಲಿ ನಾನು ಸರಿ ಇದ್ದೀನಿ, ನನಗೇನಿದ ನನಗಿಷ್ಟು ಸಾಕು, ನನಗೆ ಇವತ್ತ ಒಂದು ದಿನಕ್ಕೆ ನನಗೆ ಇಷ್ಟು ಸಾಕು ಅಂತ ಹೇಳಿದ್ರೆ ಅಷ್ಟ ನಾನು ಇಟ್ಕೋಬೇಕಂತ, ಅದಕ್ಕಿಂತ ಹೆಚ್ಚು ಇಟ್ಕೊಳ್ಳಕ್ ಹೋಗ್ಬಾರ್ದಂತ. ಅದನ್ನ ತಿಳಿಸ್ತಾರ ಸಮ್ಯಕ್ತ್ವ. ನಾವು ಎಲ್ಲದರಲ್ಲೂ ಸಮಾನ ದೃಷ್ಟಿ ಇಟ್ಕೋಬೇಕು. ಎಲ್ಲದರಲ್ಲೂ ನನಗ ನಮ್ಮ ನನಗೇನು ಬೇಕು ಅದನ್ನ ನಾನು ಅನುಸರಣೆ ಮಾಡಬೇಕು. ನಾವು ಬೇರೆಯವ್ರಿಗೆ ತೊಂದರೆ ಮಾಡಬಾರ್ದಂತ, ಬೇರೆಯವ್ರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಮ್ಮ ಜೀವನವನ್ನು ಸಾಗಿಸ್ಬೇಕಂತ. ನಾವು ಯಾವಾಗ್ಲೂ ಕೂಡ ಪರರಿಗೆ ಉಪಕಾರ ಮಾಡ್ಬೇಕಂತ, ಉಪದ್ರವ ಮಾಡಕ್ ಹೋಗ್ಬಾರ್ದಂತ.